ಪಟ್ಟಣ ಪಂಚಾಯತ್ ಉಪಚುನಾವಣೆ ಕಾಂಗ್ರೆಸ್ಗೆ ಗೆಲುವು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣ ಪಂಚಾಯಿತಿಯ ಹುಲಗಿನಕಟ್ಟಿ ತಾಂಡಾ ವಾರ್ಡ್ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂತೋಷ್ ಲಕ್ಷ್ಮಣ್ ಲಮಾಣಿ ಅವರು ಜಯವನ್ನು ಸಾಧಿಸಿದರು. ಪಟ್ಟಣ ಪಂಚಾಯತ್ ಸದಸ್ಯ ಕೃಷ್ಣ ಲಮಾಣಿಯವರ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ನವೆಂಬರ್ ಇಪ್ಪತ್ತ್ ಮೂರರಂದು ಚುನಾವಣೆ ನಡೆದಿತ್ತು. ಮಂಗಳವಾರ ನಡೆದ ಮತ ಎಣಿಕೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಸುನಿಲ್ ಕೃಷ್ಣ ಲಮಾಣಿ ಇನ್ನೂರ ಮೂವತ್ತೈದು ಮತಗಳನ್ನು ಪಡೆದರೆ, ಕಾಂಗ್ರೆಸ್ ಅಭ್ಯರ್ಥಿ ಸಂತೋಷ್ ಲಮಾಣಿ ಇನ್ನೂರ ಎಪ್ಪತ್ತ್ಮೂರು ಮತಗಳನ್ನು ಪಡೆದು ಮೂವತ್ತೆಂಟು ಮತಗಳಿಂದ ಜಯಶಾಲಿಯಾದರು. ಇನ್ನು ಚಲಾವಣೆಗೊಂಡ ಒಟ್ಟು ಐದುನೂರ ಹತ್ತು ಮತಗಳಲ್ಲಿ ಹತ್ತು ಮತಗಳು ನೋಟಾಗೆ ಬಿದ್ದಿದ್ವು. ಚುನಾವಣಾ ಅಧಿಕಾರಿಗಳಾಗಿ ಚಂದ್ರಶೇಖರ್ ಅಳಗೋಡಿ, ಶ್ಯಾಮ ಶೇರ್ಖಾನೆ, ಎನ್ ಪಿ ರಾಯವಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದರು. ಕಾಂಗ್ರೆಸ್ ಅಭ್ಯರ್ಥಿ ವಿಜಯ ಗಳಿಸ್ತಾ ಇದ್ದಂತೆ ಕಾಂಗ್ರೆಸ್ನ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥಗೌಡ ಮುರಳ್ಳಿ, ಹರಿಶಂಕರ ಮಠದ ಬಾಳು ಖಾನಾಪುರ್, ಬಾಬು ಅಂಚಟಗೇರಿ, ಕುಮಾರ ಖಂಡೇಕರ್, ಅಜ್ಮತ್ ಜಾಗೀರ್ದಾರ್, ಹನುಮಂತ ಚವರಗುಡ್ಡ, ವಿಜಯ್ ಮುರಾರಿ, ರಾಮು ಲಮಾಣಿ, ಮಂಜುನಾಥ ವಾಲಿಖಾರ್ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ.
ಎರಡ್ನೂರ ಎಪ್ಪತ್ಮೂರು ಮತಗಳನ್ನ ಇನ್ನೋರ್ವ ಪ್ರತಿಸ್ಪರ್ಧಿಯಾದ ಭಾರತೀಯ ಜನತಾ ಪಕ್ಷದ ಸುನೀಲ್ ಕೃಷ್ಣ ಲಮಾಣಿ ಇವರು ಎರಡ್ನೂರ ಮೂವತ್ತೈದು ಮತಗಳನ್ನ ಪಡೆದುಕೊಂಡಿದ್ದು, ಸಂತೋಷ್ ಲಕ್ಷ್ಮಣ್ ಲಮಾಣಿ ಅವರು ವಿಜಯಶಾಲಿಗಳಾಗಿದ್ದಾರೆ.
Video video.
ವಿಜಯಶಾಲಿಯಾದಂತ ಸಂತೋಷ್ ಲಕ್ಷ್ಮಣ್ ಲಮಾಣಿ ಇವರ ಹೆಸರನ್ನ ಘೋಷಿಸಲಾಗಿದೆ.
ಭಾರತ್ ಮಾತಾ ಕಿ ಕಾಂಗ್ರೆಸ್ ಪಕ್ಷಕ್ಕೆ. ಅಣ್ಣವ್ರೆ, ಅಣ್ಣವ್ರೆ.